ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬರೀ ಶುಕ್ರವಾರ ಬೆಳಿಗ್ಗೆ ಏಳು ಗಂಟೆ ಆಗೈತ್ರಿ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜ ಕಸ ಗುಡಿಸಿ ರಂಗೋಲಿ ಗಿಂಗೋಲಿ ಎಲ್ಲ ಹಾಕ್ಬಿಟ್ಟು ಜಳಕ ಮಾಡಿ ಬಂದಿದ್ದೀರಿ. ಇನ್ನು ಫಸ್ಟಿಗೆ ಕಷಾಯ ಮಾಡ್ಕೊಂಡು ಕುಡಿದ್ಬಿಟ್ಟು ಹಿಟ್ಟು ಕಲಸಿಟ್ಟು ಬದ್ನಿಕಾಯಿ ಅಡ್ಗಾಯಿ ಮಾಡ್ತೀನಿ ರೀ. ಅಂದ್ರೆ ಸ್ವಲ್ಪ ಅದಾವು, ನಾಲ್ಕೇ ಅದಾವಲ್ಲ, ಅದಕ್ಕೆ ಅಷ್ಟ ಪಲ್ಯ ಮಾಡ್ಬಿಡ್ತೀನಿ. ಮತ್ತೆ ಬೇಕಂದ್ರೆ ಮತ್ತೆ ಮಧ್ಯಾಹ್ನ ಮಾಡ್ಕೊಳಕ್ ಬರ್ತೈತಿ. ಬೆಳಿಗ್ಗೆ ಅಷ್ಟು ಆಗೋದ್ರೆ ಫಸ್ಟಿಗೆ ಕಷಾಯ ಮಾಡಕ್ಕೆ ಇಡ್ತೀನಿ. ಕಷಾಯಕ್ಕೆ ಇಟ್ಬಿಟ್ಟು ಹಿಟ್ಟು ಕಲಸಿ ಆಮೇಲೆ ಪಲ್ಯ ಮಾಡ್ತೀನಿ. ಬೆಳಗ್ಗೆ ಎದ್ದು ಚಹಾ ಕುಡಿಯಂಗಿಲ್ಲ ರೀ ನಾ. ಅವಾಗ ಅವಾಗ ಯಾವಾಗಾರ ಕಷಾಯ ಕುಡಿತಾ ಇರ್ತೀನಿ. ಇದಕ್ಕೆ ಸ್ವಲ್ಪ ಕಾಳು ಮೆಣಸು, ಲವಂಗ, ದಾಲ್ಚಿನ್ನಿ ಮತ್ತು ಸ್ವಲ್ಪ ತುಳಸಿ ಮತ್ತು ಅರಸಿನ ಪುಡಿ ಮತ್ತು ಸ್ವಲ್ಪ ಬೆಲ್ಲ ಹಾಕೊಂಡ್ಬಿಟ್ಟು ಕುಡಿಯೋದ್ರಿ. ಆ್ಯಕ್ಚುಲಿ ಅದನ್ನ ಪೌಡ್ರ್ ಮಾಡಿ ಇಟ್ಕೋಬೇಕ್ರಿ. ಭಾಳ ದಿವ್ಸ ತನಕ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ಏನಾಗುತ್ತಲ್ಲ, ಅದು ಸ್ಮೆಲ್ ಹೋಗ್ಬಿಡ್ತೈತಿ, ಅಷ್ಟೇ ಟೇಸ್ಟ್ ಬರಂಗಿಲ್ಲ. ಅವಾಗನ ಸ್ವಲ್ಪ ತರಿ ತರಿಯಾಗಿ ಕುಟ್ಟಿ ಹಾಕ್ಬೇಕ್ರಿ, ಅವಾಗನ ಮಸ್ತ್ ಆಗೋದು ಕಷಾಯ. ಮತ್ತೆ ಈಗ ಥಂಡಿ ಐತಲ್ರಿ, ಬೆಳಗ್ಗೆ ಅದು ಸ್ವಲ್ಪ ಕಷಾಯ ಕುಡಿದ್ಬಿಟ್ರೆ ಗಂಟ್ಲೂ ಚಲೋ ಆಗ್ತೈತಿ ಮತ್ತು ತಲೆನೋವು ಕಮ್ಮಿ ಆಗ್ತೈತ್ರಿ. ಯಾಕಂದ್ರೆ ಬೆಳಗ್ಗೆ ಜಲ್ದಿ ಎದ್ದಿರ್ತೀವಲ್ಲ, ಚಾ ಕುಡಿಯಾಕಂತೂ ನಂಗೆ ಇಷ್ಟ ಇಲ್ಲ, ಅದಕ್ಕಂತ ಕಷಾಯ ಮಾಡಕ್ ಇಟ್ಟಿದ್ದೀನಿ ಸ್ವಲ್ಪ. ಮನು ತನಗೂ ಐದುವರೆಗೆ ಎಬ್ಸಿದ್ದೀನಿ ರೀ. ಎಕ್ಸಾಮ್ ಬಂದವಲ್ಲ, ಹಿಂಗಾಗಿ ಹೇಳಂದ್ರ ಅವರು ಭಾಳ ಕಷ್ಟ ಪಡ್ತಾರು ಹೇಳಕ್, ಜಲ್ದಿ ಹೇಳಾಕ. ಎದ್ಬಿಟ್ಟು ಅಭ್ಯಾಸ ಮಾಡಕತ್ತಾರೆ ಅವರು. ಈಗ ಹಿಟ್ಟು ಕಲ್ಸೋದು ಆಯ್ತ್ರಿ. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಬೆಲ್ಲ ಹಾಕೋದು. ಕಷಾಯ ರೆಡಿ ಆಗೈತೆ ನೋಡ್ರಿ. ಇವತ್ತ ಮೆಣಸ ಮತ್ತು ದಾಲ್ಚಿನ್ನಿ ಕುಟ್ಟಿ ಹಾಕಿಲ್ಲ, ಹಂಗ ಹಾಕಿದೀನಿ. ಆ್ಯಕ್ಚುಲಿ ಕುಟ್ಟಿ ಹಾಕ್ಬೇಕಿತ್ತು, ಅಷ್ಟು ಬೇಸರ ಆಗ್ಬಿಟ್ಟೈತಿ ನೋಡ್ರಿ ನನಗೆ. ಯಾಕಂದ್ರೆ ಕುಟ್ಟು ಕಲ್ಲದು ಸಾ ಮ್ಯಾಲಿಂದ ಹೋಗೈತಲ್ರಿ, ಹಿಂಗಾಗಿ ಗ್ಲಾಸ್ ಒಳಗೆ ಕುಟ್ಬೇಕಿತ್ತು, ಹೋಲ್ ಬಿಡ ಅಂತ ಹಂಗೆ ಬಿಟ್ಟೆ, ಹಂಗೆ ಹಾಕಿದೆ. ಕುದ್ಬಿಟ್ಟೆ ಎಲ್ಲ ಬಿಟ್ಟೈತೆ ಅಂತ.
ಇವರು ಇನ್ನೂ ಪೂಜೆ ಮಾಡತ್ತಾರೆ, ಮುಚ್ಚಿ ಇಡ್ತೀನಿ. ಆಮೇಲೆ ಪೂಜೆ ಆದ್ಮೇಲೆ ಕುಡಿತಾರೆ. ತನುಮನು ಕುಡಿಯಂಗಿಲ್ಲ ರೀ ಅವರು. ಫಸ್ಟಿಗೆ ಸ್ವಲ್ಪ ಕಷಾಯ ಕುಡಿದ್ಬಿಟ್ಟು ಪಲ್ಯ ಮಾಡ್ತೀನಿ. ಬದ್ನಿಕಾಯಿ ಕಟ್ ಮಾಡ್ಕೊಂತಿದ್ರೆ ಇನ್ನ ಇದು ಬಿಸಿ ಐತಲ್ಲ, ಹಂಗೆ ಒನ್ ಬೈ ಒನ್ ಕೆಲಸ ಮಾಡ್ಕೊಂತ ಹೋದ್ರೆ ಜಲ್ದಿ ಮುಗಿತೈತಿ. ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ ರೀ. ಹಾಂ, ಮಟ್ಟಿಗೆ ಎಂಟೂವರೆ ಆಗೇ ಬಿಡ್ತೈತಿ. ಈ ರೀತಿ ಒಂದ್ರೊಳಗೆ ಎರಡು ಮಾಡಿಬಿಟ್ಟು ಮಾಡ್ಕೊಂತಿದ್ರಿ ಪಲ್ಯ. ಯಾಕಂದ್ರೆ ಸ್ವಲ್ಪ ಇದಾವಲ್ಲ, ತುಂಬಿಟ್ಟು ಮಾಡ್ಬೇಕಂದ್ರೆ ಜಾಸ್ತಿ ಇದ್ರೆ ಚಲೋ ರೀ ಅದು ಬದ್ನಿಕಾಯಿ. ಇವತ್ತು ಸಿಂಪಲ್ಲಾಗೆ ಅದು ಯಾವ ಜಂಜಾಟಿ ಇಲ್ಲದೆ ಸಿಂಪಲ್ಲಾಗೆ ಪಲ್ಯ ಮಾಡ್ತಿದ್ರಿ. ನಾನು ವೆರೈಟಿ ಮಾಡ್ತೀನಿ ಭಾಳ ಥರ, ಯಾವಾಗ ಮನ್ಸಿಗೆ ಹೆಂಗೆ ಬರ್ತೈತಲ್ಲ ಆ ರೀತಿ ಮಾಡ್ಬಿಡೋದು. ಇವತ್ತಂತೂ ಸಿಂಪಲ್ ಆಗಿ ಬರೇ ಬೆಳ್ಳುಳ್ಳಿ ಅಷ್ಟು ಹಾಕೋದೈತಿ, ಖಾರ, ಬದ್ನಿಕಾಯಿ, ಶೇಂಗಾ ಪೌಡ್ರ್ ಅಷ್ಟೇ ರೀ. ಇಲ್ಲಿ ಬದ್ನಿಕಾಯಿ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿ ಇಟ್ಟಿದ್ದಿದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು, ಒಂದೆರಡು ಚಮಚದಷ್ಟು. ಒಂದು ಸ್ವಲ್ಪ ಸಾಸ್ವಿ ರೀ, ಒಂದು ಸ್ವಲ್ಪ ಜೀರಿಗೆ, ಕರಿಬೇವು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಬರೀ ಬೆಳ್ಳುಳ್ಳಿ ಹಾಕಿದ್ರೆ ನಡಿತೈತ್ರಿ. ನಾನು ಪೇಸ್ಟ್ ಇತ್ತಲ್ಲ ಅದನ್ನೇ ಹಾಕಿದ್ದೀನಿ. ಎಲ್ಲಿ ಬೆಳ್ಳುಳ್ಳಿ ಸುರಿದ್ಬಿಟ್ಟು ಮತ್ತೆ ಕುಟ್ಟಬೇಕಲ್ಲ. ಈಗ ಇದಕ್ಕೆ ಖಾರ ಪುಡಿ ಹಾಕೋಬೇಕು, ಮಸಾಲೆ ಖಾರ. ಮತ್ತು ಸ್ವಲ್ಪ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಏನು ಬದ್ನಿಕಾಯಿ ಕಟ್ ಮಾಡಿ ಇಟ್ಟಿರ್ತೀವಲ್ಲ ಒಂದ್ರೊಳಗೆ ಎರಡು, ಅವನ್ನ ಹಾಕಿಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಖಾರ ಎಲ್ಲ ಕಡೆ ಆಗಬೇಕು. ಮತ್ತು ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡು ನಮ್ಗೆ ನೀರು ಎಷ್ಟು ಬೇಕಲ್ರಿ ನೋಡ್ಕೊಂಬಿಟ್ಟು ನೀರು ಹಾಕಬೇಕು. ನಮ್ಗೆ ಗ್ರೇವಿ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ಶೇಂಗಾ ಪುಡಿ ಹಾಕಿದ್ರೆ ನಡಿತೈತ್ರಿ. ಚಪಾತಿ ಜೊತೆ ತಿನ್ನಕ್ಕೆ ಬರ್ತೈತಿಲ್ಲ, ಅನ್ನ ಜೊತೆನೂ ತಿನ್ನಕ್ಕೆ ಬರ್ತೈತ್ರಿ, ಮಸ್ತ್ ಆಗುತ್ತೆ. ಸ್ವಲ್ಪ ನೀರು ಹಾಕಿದ್ದೀನಿ, ಒಂದು ಗ್ಲಾಸ್ ನೀರು ಹಾಕಿಬಿಟ್ಟು ಕುದಿಸ್ಬೇಕ್ರಿ. ಒಂದು ಸ್ವಲ್ಪ ಕುದಿಸ್ಬೇಕು, ಜಾಸ್ತಿ ಕುದಿಸ್ಕೋಬಾರ್ದು. ಅಂದ್ರೆ ಬದ್ನಿಕಾಯಿ ಹೆಂಗಂದ್ರೆ ಜಾಸ್ತಿ ಮೆತ್ತಗಾಗ್ಬಿಟ್ರೆ ಟೇಸ್ಟ್ ಹೋಗ್ಬಿಡ್ತೈತ್ರಿ. ಸ್ವಲ್ಪ ಬಿರುಸೇ ಇರ್ಬೇಕವು. ಈಗ ನಾನು ಸ್ವಲ್ಪ ಖಾರ ಮತ್ತು ಎಳ್ಳನ್ನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಟಿರ್ತೀನಲ್ರಿ, ಅದನ್ನೊಂದು ಎರಡು ಚಮಚದಷ್ಟು ಹಾಕಿದ್ದೀನಿ. ಮತ್ತು ಶೇಂಗಾ ಪುಡಿ ಅಷ್ಟೇ.
ಎಲ್ಲದಕ್ಕೂ ಖಾರ ಮತ್ತು ಗುರಾಳ ಪುಡಿ ಹಾಕೋಕ್ಕಾಗಂಗಿಲ್ಲ ಅಂದ್ರೆ ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಪೌಡ್ರ್ ಮಾಡಿ ಇಟ್ಟಿರ್ತೀನಿ. ಬದ್ನಿಕಾಯಿ ಪಲ್ಯಕ್ಕೆ, ಅವ್ರಿಕಾಯಿ ಪಲ್ಯಕ್ಕೆ ಖಾರ ಪುಡಿ ಹಾಕಿದ್ರೆ ಇಷ್ಟ ಆಗ್ತೈತಿ. ಅದಕ್ಕಂಥೇಳಿ ಸಪ್ರೇಟಾಗಿ ಮಾಡಿ ಇಟ್ಟಿರ್ತೀನಿ ರೀ. ಅದನ್ನ ಹಾಕಿಬಿಟ್ಟು ಒಂದು ಸ್ವಲ್ಪ ಕುದಿಸ್ಕೋಬೇಕ್ರಿ. ಈಗ ರೆಡಿ ಆಗೈತೆ ನೋಡ್ರಿ. ಈ ರೀತಿ ಆಗಬೇಕು. ಇನ್ನು ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ ರೀ. ಇದು ಭಾಳ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಚಪಾತಿ ಜೊತೆ ಅಷ್ಟು ಸರಿ ಅನ್ಸಂಗಿಲ್ಲ. ಈ ರೀತಿ ಇದೇ ರೀತಿ ಇದ್ರೆ ಚಲೋ ಆಗ್ತೈತ್ರಿ. ಈಗ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಪಲ್ಯ ಹೆಂಗಾಗೈತಪ್ಪ?
ಚೆನ್ನಾಗಿತ್ತು.
ಹಾಂ, ತಗೋ, ಅಷ್ಟು ಹಾಕೋ ಅಲ್ಲ, ಸಾಕ.
ಅರ್ಧ ಇಲ್ಲ.
ನಮ್ಮ ಮನೊಂದು ಊಟ ನಡ್ದೈತ್ರಿ. ಈ ನಮ್ಮ ಮನೆಯವ್ರಿಗೆ ಹಚ್ಚಿ ಕೊಟ್ಬಿಡ್ತೀನಿ. ಅವ್ರಿಗೆ ಅಷ್ಟು ಹಚ್ಚಿ ಕೊಟ್ಬಿಟ್ರೆ ಆಯಿತು. ಮತ್ತು ನಾವು ಊಟ ಮಾಡೋದು, ಮತ್ತು ತನಗಷ್ಟು ಡಬ್ಬಿ ಕಟ್ಟಬೇಕು. ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಚಪಾತಿ ಜೊತೆ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಹತ್ತೈತಿ ಪಲ್ಯ. ಮೊಸ್ರು ಹಾಕ್ಕೊಂಡು ತಿಂದ್ರೆ ಇನ್ನೂ ಮಸ್ತ್ ಹತ್ತೈತ್ರಿ. ನಮ್ಮ ಮನೆಯವ್ರಿಗೆ ಮೊಸ್ರು ಇದ್ರೇ ಟೇಸ್ಟ್ ಆಗುತ್ತೆ. ನಮ್ಮ ತನು ಸ್ಕೂಲಿಂದ ಬಂದ ತಕ್ಷಣ ರೀ ಚಪಾತಿಯಿಂದ ನೂಡಲ್ಸ್ ಮಾಡತ್ತಾವ. ಯಾಕಂದ್ರೆ ಪಲ್ಯ ಮಾಡಿತಿಲ್ಲ ನಾನು, ಹಿಂಗಾಗಿ ನೂಡಲ್ಸ್ ಮಾಡ್ಕೊಂಡೆ ತಿನ್ನಕ್ಕೆ ಅಂತ್ರಿ. ಚಪಾತಿ ಕಟ್ ಮಾಡಿಬಿಟ್ಟು ಅದಕ್ಕೆ ಎಲ್ಲ ಒಗ್ಗರಣೆ ಹಾಕಿ ಟೊಮೆಟೊ ರುಬ್ಬಿ ಹಾಕಿ ಈ ರೀತಿ ಮಾಡತ್ತಾವ ನೋಡ್ರಿ. ಆಕೆಗೆ ವೆರೈಟಿ ಆಫ್ ತಿನ್ನಾಕ ಇಷ್ಟ ಆಗ್ತೈತಿ. ಬರೀ ಚಪಾತಿ ಪಲ್ಯ ಇಂಥವು ಏನು ತಿನ್ನಾಕ ಇಷ್ಟ ಆಗಂಗಿಲ್ಲ. ನಾನು ಚಪಾತಿ ಹಿಂಡಿ ಇಲ್ಲ ಕೆಂಪು ಚಟ್ನಿ ಹಚ್ಕೊಂಡು ಊಟ ಮಾಡ್ತಾ ಬಿಡು ಅಂತೇಳಿ ಬಿಟ್ಟಿದ್ದೆ. ಇಲ್ಲ ನಾವು ಅಲ್ಲದು ಈ ರೀತಿ ಮಾಡ್ತೀನಿ ಅಂತೇಳಿ ಸ್ಕೂಲಿಂದ ಬಂದ ತಕ್ಷಣ ಅದನ್ನ ಮಾಡೋಕೆ ಸ್ಟಾರ್ಟ್ ಮಾಡ್ಯಾಳು. ಈಗ ಮಾಡ್ಕೊಂಬಿಟ್ಟ ಮಸ್ತ್ ಐತಿ, ತಿಂದ್ಬಿಟ್ಟು ಅಭ್ಯಾಸ ಮಾಡೋದು. ಏನು ಮಾಡ್ತಿ? ಅರ್ಬಿಸದೆ ಕಾದಿಲ್ಲ ನೋಡ್ರಿ. ಜಾಕೆಟ್ ಒಂದು ತೆಗ್ದಾವ, ಅದ್ರ ಮೇಲನ ಡ್ರೆಸ್ ಮೇಲನ ಸ್ಟಾರ್ಟ್ ಮಾಡ್ಯಾಳ. ಯಾವಾಗಾರ ಮಾಡಿ ಕೊಟ್ಟಿರ್ತೀನಲ್ರಿ, ಅದು ಇಷ್ಟ ಆಗ್ಬಿಡ್ತಂದ್ರೆ ಚಪಾತಿ ಇದ್ದಾಗ ಈ ರೀತಿ ಮಾಡ್ಕೊಂಡು ತಿನ್ನಾಕ ಮಜಾ ಬರ್ತೈತಿ. ಇಲ್ಲಮ್ಮ? ಹ್ಞೂ ಏನಾಗೈತಿ ಹೇಳಿದೀನಿ ನಾನು, ಖಾರ ಹಾಕ್ಬೇಡಮ್ಮ ಜಾಸ್ತಿಯೇ ಇಲ್ಲ. ಈಗ ಸಂಜೆಗೆ ಅಡ್ಗೆ ಮಾಡ್ಬೇಕು ನೋಡ್ರಿ. ಅಡ್ಗೆ ಮಾಡಕ್ಕೆ ಮನ್ಸೇ ಇಲ್ಲ, ಭಾಳ ಭಾಳ ಸುಸ್ತಾಗತೈತಿ ಮತ್ತು ತಲೆ ಅಂತೂ ಸಿಕ್ಕಾಪಟ್ಟೆ ನುವ್ಸಾಕತ್ತೈತಿ. ಹಿಂಗಾಗ್ಬಿಟ್ಟು ಅಡ್ಗೆ ಮಾಡಕ್ಕೆ ಮನ್ಸಿಲ್ಲ ಅಂದ್ರೂ ಮಾಡ್ಲೇಬೇಕಲ್ರಿ. ಅದಕ್ಕೆ ಬರೀ ಅನ್ನ ಸಾರು ಮಾಡ್ಬಿಡ ಅಂತೇಳಿ ಅಕ್ಕಿ ಹಸಿರು ಮಾಡಿ ಇಟ್ಟಿದ್ದಿದ್ರೆ ಅನ್ನಕ್ಕೆ ಇಟ್ಬಿಟ್ಟು ಒಂದು ಸ್ವಲ್ಪ ಶೇಂಗಾ ಸಾರು ಮಾಡಿಬಿಟ್ಟು ಅನ್ಕೊಂಡ್ಬಿಡೋದ್ರಿ. ಭಾಳ ಭಾಳ ಸಿಕ್ಕಾಪಟ್ಟೆ ತಲೆ ಕೈ ತಲೆ ಮೈ ಕೈ ಎಲ್ಲ ನುವ್ಸಾಕತ್ತೈತಿ. ಹಿಂಗಾಗಿ ಇವೆಲ್ಲ ಏನು ಜಾಯಿಂಟ್ ಅದಾವಲ್ಲ ತೀರಾ ನುವ್ಸಾಕತ್ತಾವು. ಇವು ದ್ರಾಕ್ಷಿ ತಂದಾರ ನೋಡ್ರಿ. ಈ ದ್ರಾಕ್ಷಿ ಹೆಂಗ್ ಗೊತ್ತಿಲ್ರಿ, ಹುಟ್ಟದನ್ನ ಏನಂತಾರಲ್ಲ ಅದು ಸ್ಟಾರ್ಟ್ ಆದ ಹಿಡ್ಕೊಂಡು ಅದ ಪೂರ್ತಿ ಹಣ್ಣಿಗೆ ಬರೋ ಮಟ್ಟ ಔಷಧ ಹೊಡಿತಾರ. ಹಿಂಗಾಗಿ ಒಂದ್ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದ್ ಅರ್ಧ ತಾಸು ನೀರಾಗ ಹಾಕಿ ತೊಳೆದ್ಬಿಟ್ಟ ತಿನ್ಬೇಕ್ರಿ. ಇಲ್ಲಾಂದ್ರ ಅದ ಔಷಧ ಔಷಧ ಹತ್ತಾಕ ಸ್ಟಾರ್ಟ್ ಆಗ್ಬಿಡ್ತಾವ. ಅದಕ್ಕೆ ನೀರಾಗ ಹಾಕಿ ಇಟ್ಟಿದೀನಿ. ಮತ್ತೆ ಇನ್ನ ಪೂರ್ತಿ ಹಣ್ಣು ಆಗಿಲ್ಲ ರೀ ಅವು, ಸ್ವಲ್ಪ ಹುಳಿ ಹುಳಿ ಅನ್ಸಾಕತ್ತಾವ ನನಗೆ. ನಮ್ಮ ಮನೆಯೊಳಗಂತೂ ಯಾರಿಗೂ ತಿನ್ನಾಕ ಇಷ್ಟನೇ ಆಗಂಗಿಲ್ಲ. ನಮ್ಮ ತನ್ನೋರ್ ಪಪ್ಪ ತಂದಾರು. ಹಿಂಗಾಗಿ ಯಾರೋ ಕೊಟ್ಟಾರಂತ ಅವ್ರ ಫ್ರೆಂಡ್ ಹಿಂಗೆ ಅದಕ್ಕಂತ ತಂದಿದ್ರ. ನೀರೊಳಗೆ ಹಾಕಿಟ್ಟಿದೀನಿ. ಎಷ್ಟು ತಿಂತಾರ ತಿಂತಾರ, ತಿನ್ಲಿಕ್ಕಂದ್ರ ಇದ್ರದ್ದು ಮನುಕಿ ಮಾಡಕ್ ಬರ್ತೈತ್ರಿ. ಅಂದ್ರೆ ಏನಂತಾರ, ಒಣ ದ್ರಾಕ್ಷಿ ಕುದಿಸ್ಬಿಟ್ಟ ಹಾಕ್ಬಿಟ್ರೆ ಆಗ್ತಾವು. ನೋಡ್ತೀನಿ, ಒಂದ್ ಎರಡು ದಿವ್ಸ ಇಡ್ತೀನಿ, ತಿಂದ್ರೆ ಚಲೋ ಆಗ್ತೈತಿ. ತಿನ್ಲಿಕ್ಕಂದ್ರ ಒಣ ದ್ರಾಕ್ಷಿ ಮಾಡ್ಬಿಡೋದು, ಇಲ್ಲಾಂದ್ರೆ ಹಂಗೆ ಹಾಳಾಗ್ಬಿಡ್ತಾವ್ರು. ಏನ್ ಇದು ಬಂದವು ಅಂತನಗ ಈಗ ಅಡ್ಗೆ ಮಾಡಿಕೊಡ್ಬೇಕ್ರಿ. ಹಶು ಆಗೈತೆ ಅಂತ ಟೈಮ್ ಎಂಟು ಗಂಟೆ ಆಗಕ್ಕೆ ಬಂದೈತಿ. ಅದಕ್ಕೆ ಪಟ್ನೆ ಅನ್ನಕ್ಕೆ ಇಟ್ಬಿಟ್ಟು ಸಾಂಬಾರು ಮಾಡ್ತೀನಿ. ಸ್ವಲ್ಪ ವಾಕಿಂಗ್ ಮಾಡಿ ಬಂದೆ ರೀ, ಆದ್ರೂ ತಲೆನೋವು ಕಮ್ಮಿನೇ ಆಗಲಾಗೈತಿ. ಏನು ಮಾಡ್ರು ಟ್ಯಾಬ್ಲೆಟ್ ತೊಗೋಬೇಕಿನ್ನು. ಟ್ಯಾಬ್ಲೆಟ್ ತೊಗೊಂಡ್ ತೊಗೊಂಡ್ಬಿಟ್ಟು ತ್ರಾಸ ಆಗುತ್ತೆ ರೀ ಜಾಸ್ತಿ ಟ್ಯಾಬ್ಲೆಟ್ ತೊಗೊಂಡು. ನಾ ಅಂತೂ ತಲೆನೋವು ಟ್ಯಾಬ್ಲೆಟ್ ವಾರದಾಗ ಒಂದು ಎರಡು ಮೂರು ತೊಗೊತಾ ಇರ್ತೀನಿ. ತೊಗೋಬಾರ್ದು ಅಂತ ಹೇಳ್ತಾರ ಅವು ಪೇನ್ ಕ್ಲಿಯರ್, ಬಟ್ ಭಾಳ ತ್ರಾಸ ಆಕದನ್ನ ಅದು ಸಹಿಸ್ಕೊಳಕ್ಕಾಗಲ್ಲ ಅಂದ್ರೆ ತೊಗೊಂಬಿಡೋದಾಗ್ಬಿಡ್ತೈತಿ. ಅದಕ್ಕೆ ಅನ್ನಕ್ಕೆ ಇಟ್ಬಿಟ್ಟು ಸಾಂಬಾರು ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮನ್ಕೊಂಬಿಡೋದು ನೋಡ್ರಿ. ಹೆಂಗೆ ಬರ್ತೈತೆ ಹಂಗೆ ಹೋಗೋದು, ಮತ್ತೇನು ಮಾಡೋಕ್ಕಾಗುತ್ತಾ. ನಾನು ಬರ್ತಡೇ ದಿವಸ ಕೇಕ್ ಕಟ್ ಮಾಡಕ್ಕೆ ಬಂದಿತ್ತಿಲ್ಲ ಅಂಥೇಳಿ ನಮ್ಮ ಮನೆಯವರ ವಿಡಿಯೋ ಮಾಡಿ ಹಾಕಿದ್ದೆ ಅಲ್ರಿ. ಅದಕ್ಕೆ ಒಬ್ಬರು ಸಿಸ್ಟ್ರ ಕಮೆಂಟ್ ಮಾಡ್ಯಾರು. ಅದು ಲಾಸ್ಟಿಗೆ ಹಾಕ್ತೀನಿ ರೀ ಅವ್ರ ಕಮೆಂಟ, ಯಾವ ರೀತಿ ಮಾಡ್ಯಾರ ಅಂತೇಳಿ. ಯೂಸ್ಗೋಸ್ಕರ ನಾನು ಆ ಥರ ವಿಡಿಯೋ ಮಾಡಿದ್ನಂತೇಳಿ ಹೇಳ್ಯಾರು. ನನಗೆ ಅದನ್ನ ನೋಡಿಬಿಟ್ಟು ಇಷ್ಟು ಟೆನ್ಷನ್ ಆಗೈತಲ್ರಿ. ಎರಡು ದಿವಸದಿಂದ ತಲೆ ಒಳಗಿಂದ ಹೋಗಲ್ಲಾಗೈತಿ. ಈ ಥರನೂ ಇರ್ತಾರಲ್ಲಪ್ಪ, ಕಷ್ಟ ಅಂತ ಹೇಳ್ಕೊಂಬಿಟ್ರೆ ಈ ಥರ ಮಾತಾಡ್ತಾರಲ್ಲ ನಮ್ಮ ಬಗ್ಗೆ ಎಲ್ಲ, ನಮ್ಮ ಬಗ್ಗೆನೇ ಅಂಥೇಳಿ ನಂಗಂದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗೈತ್ರಿ. ನಂದು ಅಷ್ಟೇ ಪ್ರಾಬ್ಲಮ್ ಇಲ್ಲ ರೀ, ಜಗತ್ತೊಳಗೆ ರಗಡ್ ಹೆಣ್ಮಕ್ಳು ಇಷ್ಟು ನನ್ನ ಥರನೇ ನೋವು ಅನುಭವಿಸ್ತಾ ಇರ್ತಾರೆ. ಬಟ್ ಅನುಭವಿಸ್ದವ್ರಿಗೆ ಅದು ಅರ್ಥ ಆಗುತ್ತೆ ರೀ. ಎಲ್ಲರೂ ಖುಷಿಯಾಗಿ ಏನು ಇರ್ತಾರಲ್ಲ ಕೆಲವೊಬ್ಬರು, ಅವ್ರಿಗೆ ಈ ಕಡೆ ತಂದೆ ತಾಯಿ ಕಡೆಯಿಂದನೂ ಸಪೋರ್ಟ್ ಇರ್ತೈತಿ, ಗಂಡನ ಕಡೆಯಿಂದನೂ ಸಪೋರ್ಟ್ ಇರ್ತೈತಿ, ಮತ್ತು ಎಲ್ಲರೂ ಪ್ರೀತಿ ತೋರಿಸ್ತಿರ್ತಾರೆ. ಆ ಅಂಥವ್ರಿಗೆ ಏನಾಗುತ್ತಲ್ರಿ, ನಮ್ಮಂಥವ್ರ ಫೀಲಿಂಗ್ ಹೇಳ್ಕೊಂಬಿಟ್ರೆ ಅವರಿಗೆ ಅರ್ಥ ಆಗಂಗಿಲ್ಲ. ಯಾಕಂದ್ರೆ ಅವರು ಸುಖವಾಗಿನೇ ಇರ್ತಾರಲ್ಲ, ಸುಖವಾಗಿರೋರ್ಗೆ ಕಷ್ಟ ಇರೋರ್ದು ಬೆಲೆ ಹೆಂಗೆ ಗೊತ್ತಾಗುತ್ತೆ ಹೇಳ್ರಿ. ಈಗ ನಮ್ಮ ಕಾಲಿಗೆ ಒಂದು ಪೆಟ್ಟಾಗೈತಿ ಅಂದ್ರೆ ಅದು ಪೆ ನೋವು ನಮ್ಗೆ ನಮಗೆ ಗೊತ್ತಾಗೋದು, ಅದು ಮತ್ತೊಬ್ರಿಗೆ ಗೊತ್ತಾಗಂಗಿಲ್ಲಲ್ರಿ. ಆ ಥರ ಕಮೆಂಟ್ ಮಾಡ್ಯಾರ. ಯೂಸ್ಗೋಸ್ಕರ ಈ ಥರ ವಿಡಿಯೋ ಮಾಡಿ ಹಾಕಿದ್ದೀರಿ. ಮತ್ತೊಬ್ರಿಗೆ ಆ ಥರ ಕಮೆಂಟ್ ಮಾಡ್ಬೇಕಾರೆ ಫಸ್ಟಿಗೆ ಅರ್ಥ ಮಾಡ್ಕೋಬೇಕ್ರಿ ನಾವು ಏನು ಹೇಳಕತ್ತೀವಿ ಅನ್ನೋದು. ನಾ ಏನು ಪೂರ್ತಿ ಡೀಟೇಲ್ಸ್ ಆಗಿ ನಾನು ಆ ಥರ ಯೂಸ್ಗೋಸ್ಕರ ವಿಡಿಯೋ ಮಾಡಿ ಹಾಕೋದಿದ್ರೆ ಅವ್ರ ಭಯ ಮುಂದಾಗ, ಅವ್ರ ಜಗಳ ತೆಗಿಯೋ ಮುಂದಾಗನ ವಿಡಿಯೋ ಮಾಡಿ ಹಾಕ್ಬೋದಿತ್ತು. ಬಟ್ ನನ್ನ ಮನ್ಸಿಗೆ ಭಾಳ ಬೇಜಾರಾಗಿದ್ದಲ್ಲ, ಅದನ್ನು ಬೇಜಾರ ನಾನು ಇದಂತೂ ಇದ್ದಿದ್ದೆ, ಇಪ್ಪತ್ತು ವರ್ಷದಿಂದ ನಾ ಅನುಭವಿಸ್ತಾನೆ ಇದ್ದಿದ್ದೀನಿ. ಬಟ್ ಎದಕ್ಕೆ ಅಷ್ಟು ಬೇಜಾರಾಯ್ತಂದ್ರೆ, ಮನು ಕೇಕ್ ತಂದಿದ್ದಲ್ರಿ, ಅಷ್ಟು ಪ್ರೀತಿಯಿಂದ ತಂದಿದ್ದ, ಅವ್ನು ಫಸ್ಟ್ ಟೈಮ್ ತಂದಿದ್ದು. ಕಟ್ ಮಾಡಕ್ಕೆ ಬಾ ಅಂದ್ರೇನು ಬಂದು ನಿಂತು ನಿಂತು ಬಿಟ್ರೆ ಎಷ್ಟೋ ಒಂದು ಖುಷಿ ಆಕಿತ್ತು. ಅವರೇ ನಮಗೇನು ವಿಶ್ ಮಾಡೋದು ಬೇಕಾಗಿಲ್ಲ, ಏನೂ ತಿನ್ಸೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ನಾನು ಅದೀನಪ್ಪ ಅಂತೇಳಿ ಬಂದು ನಿಂತು ಬಿಟ್ರೆ ಮನ್ಸಿಗೆ ಒಂಥರ ಅದ ನಮಗೂ ಅದಾರಪ್ಪ ನಮ್ಮ ಮನೆಯವರು ಒಂದು ಸ್ವಲ್ಪ ಸಪೋರ್ಟ್ ಅಂತ ಅನ್ಸುತ್ತಲ್ರಿ. ಇಪ್ಪತ್ತು ವರ್ಷದಿಂದ ಒಂದು ಬರ್ತಡೇಕಾಗಲಿ, ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ರೆ, ನ್ಯೂ ಇಯರ್ ಯಾವುದಕ್ಕೂ ವಿಶ್ ಮಾಡಂಗಿಲ್ಲ ಅವರು. ನಾನು ಆಕ್ಸೆಪ್ಟ್ ಮಾಡೋಕ್ಕೂ ಹೋಗಂಗಿಲ್ಲ, ಬಿಟ್ಬಿಟ್ಟಿದ್ದೀನಿ ನಾನು. ಇವ್ರು ಮಾಡಕ್ಕೆ ಹೋಗಂಗಿಲ್ಲ, ಸುಮ್ಮನೆ ಯಾಕೆ ನಾ ಯಾಕೆ ಆಕ್ಸೆಪ್ಟ್ ಇಟ್ಕೊಂಡು ನೋವು ಮಾಡ್ಕೋದು ಅಂಥೇಳಿ ಮನು ಮ ನಂದು ಬಿಡ್ರಿ, ಮಗ ಅಷ್ಟು ಕರೆದ್ರೂ ಬರಲಿಲ್ಲಲ್ಲ, ನನಗೆ ಅದಕ್ಕೆ ಸಿಟ್ಟು ಬಂತು, ಅದಕ್ಕೆ ಬೇಜಾರಾಯಿತು. ಅದಕ್ಕಂತೇಳಿ ನಾನು ಆ ಎರಡು ದಿವ್ಸದಿಂದ ನಾನು ಎಷ್ಟು ಕೊರಗಾಕತ್ತಿದ್ದೀನಿ, ನಾನು ಎಷ್ಟು ನೋವು ಪಡಾಕತ್ತಿದ್ದೀನಿ, ಅದು ಒಂದು ಸ್ವಲ್ಪ ಮಾತಾಡ್ಬೇಕು ಅನ್ನಿಸ್ತಾ, ಯಾರ ಮುಂದೆ ಹೇಳ್ಕೋದಪ್ಪ ಅಂಥೇಳಿ ಅದು ಸ್ವಲ್ಪ ಒಂದು ಎಷ್ಟು ರೀ, ಒಂದು ನೂರು ಪರ್ಸೆಂಟೇಜ್ ಒಳಗೆ ಒಂದು ಜೀರೋ ಪರ್ಸೆಂಟೇಜು ಹೇಳಿಲ್ಲ ನನ್ನ ಅನುಭವಿಸೋದು ನೋವು ಒಳಗೆ. ಅದಕ್ಕೇ ಅವ್ರು ಅಷ್ಟು ದೊಡ್ಡದಾಗಿ ಬಿಲ್ಡಪ್ ಹೇಳಿಬಿಟ್ರಲ್ಲ, ನನಗನ್ನಿಸ್ತು ಏನಪ್ಪ ಜನ ಈ ಥರನೂ ಇರ್ತಾರಲ್ಲ, ನಮ್ಮ ನೋವನ್ನ ಹೇಳ್ಕೊಂಬಿಟ್ರೆ ಅವ್ರಿಗೆ ಏನು ಅಂದ್ರೆ ನಮ್ಮ ಪರ್ಸ್ನಲ್ ವಿಚಾರನ ಪಬ್ಲಿಕ್ ಒಳಗೆ ಹೇಳಾಕತ್ತೀರಿ, ಅದು ಎಷ್ಟು ಸರಿ ಕಾಣಿಸುತ್ತೆ, ನಿಮ್ಮ ಯಜಮಾನ್ರ ಬಗ್ಗೆ ತಪ್ಪು ತಿಳ್ಕೊಳಲ್ಲ ಅಂತ ಅಂದ್ರೆ ಅವರು. ಬಟ್ ತಪ್ಪು ತಿಳ್ಕೊಳಕ್ಕೆ ಏನೈತ್ರಿ, ನಾನು ಇದ್ದಿದ್ದ ಹೇಳೀನಿ, ಇಲ್ದೇನೆ ಎಲ್ಲಿಂದ ಹೇಳಿಲ್ಲಲ್ಲ. ಇನ್ನೂ ಸಿಕ್ಕಾಪಟ್ಟೆ ಅದಾವ್ರಿ ಹೇಳೋದಂತೂ, ಅವನ್ನೆಲ್ಲ ಹೇಳ್ಕೊಂತ ಹೋದ್ರೆ ದೊಡ್ಡ ವಿಷಯನ ಆಗ್ತೈತಿ. ನಾನು ಅವ್ರ ಅವ್ರಿಗೆ ಬಿಟ್ಟಂತ ಹೇಳಕ್ಕೆ ಹೋಗಿಲ್ಲ, ನಾನು ಇಡುವ ಅವರು ನೋಡ್ತಾರೆ, ನಮ್ಮ ಮನೆಯವರು ನೋಡ್ತಾರೆ. ನಾನು ಅವ್ರ ಮುಂದೆನೇ ಸಾವಿರ ಸಲ ಹೇಳಿದ್ದೀನಿ, ಈ ಥರ ಮಾಡಬೇಡ್ರಿ ನೀವು, ಈ ಥರ ಮಾಡಿಬಿಟ್ರೆ ನಮ್ಮ ಮನೆಯೊಳಗೆ ನಿಮ್ದಿಂದನೇ ಸ್ವಲ್ಪ ಮನಸ್ತಾಪಗಳು ಬರ್ತಾವೆ, ಮತ್ತು ಖುಷಿಯಾಗಿ ಇರೋಕ್ಕಾಗಂಗಿಲ್ಲ. ಈಗ ಒಂದು ಹಬ್ಬ ಮಾಡಾಕತ್ತೀವಿ ಅಂದ್ರೂ ಅವರಿಂದನೇ ಎಲ್ಲ ಹಬ್ಬನೂ ಹಾಳಾಗ್ಬಿಡುತ್ತೆ. ಯಾಕೆ ಗೊತ್ತೇನ್ರಿ, ನಾವೆಲ್ಲರೂ ಖುಷಿಯಾಗಿರ್ಬೇಕಾದ್ರೆ ಒಂಥರ ಮಾಡ್ಬಿಡೋದು, ಏ ನಂಗೆ ಬರಂಗಿಲ್ಲ, ನಂಗೆ ಹಸಿವಿಲ್ಲ ಅಂತ ಅಂದ್ಬಿಡೋದು, ಮತ್ತು ಹೊರಗಡೆ ಹೋಗಿ ಊಟ ಮಾಡಿ ಬರೋದು. ನಾವು ಇಲ್ಲೆಲ್ಲ ಚೆಂದಾಗಿ ಅಡ್ಗೆ ಮಾಡ್ಕೊಂಡು ಕಾಯ್ಕೊಂತ ಕೂತಿರೋದ್ರೆ, ಏನೋ ಊಟ ಆಗೈತಲ್ಲ ನೀವು ಉಣ್ರಿ, ನಮಗೆ ಬರೋಕ್ಕಾಗಲ್ಲ, ನೀವು ಪೂಜೆ ಮಾಡ್ರಿ ಅಂತ ಹೊರಗೆ ಹೋಗ್ಬಿಡ್ತಾರೆ. ಅವಾಗ ನಮ್ಮ ಮನ್ಸಿಗೆ ಆಗ್ತೈತಿ ಅಲ್ರಿ ನೋವು. ಮತ್ತು ಬಂದು ಅವಾಗ ಎಷ್ಟು ಗಂಟೆ ಬರೋದು ಗೊತ್ತೇನ್ರಿ, ಈಗ ಎರಡು ಮೂರು ದಿವ್ಸದಿಂದ ನೋಡಾಕತ್ತಿದ್ದೀನಿ ನಾನು, ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಬರೋದು, ಮತ್ತು ನಮ್ಮೆಲ್ಲನ ಸಿಟ್ಟು ಮಾಡ್ಕೊಳ್ಳೋದು, ಏ ಊಟ ಮಾಡಿದ್ದೀನಿ ನಾನು, ನೀವು ಉಣ್ತಿರು ಉಂಡ್ರು ಎಲ್ಲಾದ್ರೂ ಬಿಡ್ರಿ ಅಂದ್ಬಿಡೋದು. ಈ ಥರ ಅಂದ್ಬಿಟ್ರೆ ಯಾರಿಗೆ ಅಲ್ಲಿ ಬೇಜಾರಾಗೋದಲ್ರಿ, ಅವ್ರಿಗೆ ಅವ್ರ ಮನೆಯೊಳಗೆ ಇದೇ ಥರ ಅವ್ರಿಗೆ ಮಾಡಿದರೆ ಗೊತ್ತಾಗ್ತಿತ್ತು ಅದು. ಕಮೆಂಟ್ ಮಾಡೋಕೆ ಎಲ್ಲರಿಗೂ ಬರ್ತೈತ್ರಿ, ಆದ್ರೆ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಮತ್ತವ್ರ ಫೀಲಿಂಗ್ಸನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ಥರ ಏನೋ ಇದ್ಬಿಟ್ರೆ ಏನು ಮಾಡೋಕ್ಕಾಗುತ್ತೆ ಹೇಳಿ ನೋಡೋಣ. ನಾನು ಇಪ್ಪತ್ತು ವರ್ಷದಿಂದನೂ ಇದನ್ನೇ ನೋವು ಅನುಭವಿಸ್ತಾ ಬಂದಿದ್ದೀನಿ. ನನಗೂ ಏನಂತಾರಲ್ಲ, ನನಗೂ ಅತ್ತು ಅತ್ತು ಸಾಕಾಗಿ ಆಗಬಾರ್ದಪ್ಪ, ಏನಾರ ಎಲ್ಲನೂ ಬಿಟ್ಟು ನನ್ನ ಗಟ್ಟಿಯಾಗಿ ನಾನು ಇರ್ಬೇಕಂತೇಳಿ ನಾನು ಡಿಸೈಡ್ ಮಾಡಿರ್ತೀನಿ. ಒಂದೊಂದು ಸಲ ಏನು ಅನ್ಸುತ್ತಲ್ಲ, ಮಕ್ಳ ಮೇಲೂ ಪ್ರೀತಿ ತೋರಿಸ್ಲಿಕ್ಕಂದ್ರೆ, ಮಕ್ಳ ಮಾತನ್ನು ಅರ್ಥ ಮಾಡ್ಕೊಳಿಕ್ಕಂದ್ರೆ ಸಿಕ್ಕಾಪಟ್ಟೆ ನೋವು ಆಗ್ತೈತಿ. ನಾವು ಬದುಕೋದನ್ನ ಮಕ್ಳ ಸಲಂದಲ್ರಿ. ಅಷ್ಟು ಎಷ್ಟೋ ತಂದೆ ತಾಯಿಗಳು ಮಕ್ಳು ಇಲ್ಲರ್ ಬಿಟ್ಟಕ್ಕೆ ಕೊರಗ್ತಾ ಇರ್ತಾರೆ. ನಮ್ಗೆ ದೇವ್ರು ಎಲ್ಲ ಕೊಟ್ಟಾನಂದ್ರೂ ಖುಷಿಯಾಗಿರ್ಬೇಕಲ್ಲ ಅಂಥೇಳಿ ನಮ್ಮ ಅವ್ರ ಸಲಂದ ಅಷ್ಟು ಬೇಜಾರಾಗುತ್ತೆ ರೀ. ಯಾವಾಗಲೂ ಸಂಸಾರ ಬಗ್ಗೆ ಆಗಲಿ, ಮನೆ ಬಗ್ಗೆ ಆಗಲಿ ಯಾವತ್ತೂ ವಿಚಾರ ಮಾಡ್ದಾರೆ ಎಲ್ಲ ಅವರು. ಏನು ದುಡಿತಾರೋ ಇವತ್ತು ತರೋದು ತಿನ್ನೋದು ಮುಗೀತು ಕೆಲಸ. ಇಪ್ಪತ್ತು ವರ್ಷ ಆಯ್ತು ಮದುವೆ ಆಗಿ, ನಮ್ಗೆ ಇರಾಕೆ ಒಂದು ಮನೆ ಇಲ್ಲ. ಬಾಡಿಗೆ ಮನೆಯೊಳಗೆ ಇರೋದಂದ್ರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಂದ್ರೆ, ಈ ಮನೆದಿಂದ ಆ ಮನೆಗೆ ತಿರುಗಾಡೋದು, ಮತ್ತು ಓನರ್ ಕಡೆಯಿಂದ ಏನಾರ ಅನ್ಸ್ಕೋದು, ಅದನ್ನೆಲ್ಲ ನಾವು ಅನುಭವಿಸ್ತಾ ಇರ್ತೀವಿ. ಬಟ್ ಅವ್ರಿಗೆ ಅರ್ಥ ಆಗಂಗಿಲ್ಲಲ್ಲ ನಮ್ಮ ಫ್ಯಾಮ್ಲಿ ನನ್ನ ಸಂಸಾರ ಅನ್ನೋದು ಬಿಟ್ಟು ಅವ್ರಿಗೆ ಬರೀ ಫ್ರೆಂಡ್ಸ್. ಸದ್ ನಮ್ಗೆ ಹೆಂಗೆ ಗೊತ್ತು, ನಾ ಏನೇ ಹೇಳಿ ಆ ಫ್ರೆಂಡ್ಸ್ ಮನೆ ಒಳಗೆ ಇದ್ದು ಬಿಟ್ರೆ ನಾ ಈ ಸದ್ ನಾ ಸಾಯಕತ್ತೀನಿ ಅಂದ್ರೂ ಅವ್ರು ಬರಾಕ್ ಹೋಗಂಗಿಲ್ಲ ರೀ. ಆ ಫ್ರೆಂಡ್ಸಿಗೆಲ್ಲ ಅವರು ಅವರಾಗಿ ಹೋಗಂದ್ಮೇಲೆ ಬರೋರು ಅವ್ರು, ಅಷ್ಟು ಕಠೋರ ಅದಾರ ಅವ್ರು. ನಾನು ಅನುಭವಿಸ್ತಾ ಇದ್ದೀನಿ ಇಪ್ಪತ್ತು ವರ್ಷದಿಂದ. ಅದಕ್ಕೆ ನನಗೆ ನೋವಾಗಿ ಒಂದೆರಡು ಮಾತುಗಳು ಹೇಳಿದೆ ಅಷ್ಟೇ. ಈ ಥರ ಕಮೆಂಟ್ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಮಾತಾಡ ನೋಡ್ರಿ, ನಾವು ಒಂದು ದಾರಿ ಒಳಗೆ ಹೊಂಟೀವಿ ಅಂದ್ರೆ ಕಲ್ಲು ಮುಳ್ಳು ತೆಗ್ಗ ತೆವರ ಎಲ್ಲ ಇದ್ದಿದ್ದನ. ಅದನ್ನ ದಾಟ್ಕೊಂಡು ಹೋದಾಗ ನಮಗೊಂದು ಏನು ನೆಮ್ಮದಿ ಸಿಗ್ತೈತೆ ಅಂತಾರಲ್ಲ, ನನಗೂ ಅನ್ಸುತ್ತೆ. ನಾನು ನನ್ನ ಫ್ಯಾಮ್ಲಿ ಸಂಗಟ ನಾನು ಖುಷಿಯಾಗಿರ್ಬೇಕು, ನನ್ನ ಗಂಡನ ಸಂಗಟ ಖುಷಿಯಾಗಿರ್ಬೇಕು, ಅವ್ರು ನಾನು ಅರ್ಥ ಮಾಡ್ಕೋಬೇಕು, ನನಗೆ ಅವ್ರು ಅರ್ಥ ಮಾಡ್ಕೋಬೇಕಂತೇಳಿ. ಬಟ್ ಅವ್ರು ಅರ್ಥನೇ ಮಾಡ್ಕೊಳಂಗಿಲ್ಲ ಅಂದ್ರೆ ಅದು ಮನ್ಸಿಗೆ ಇನ್ನೂ ಆಗೋದಲ್ರಿ ಎಲ್ಲರಿಗೆ. ಬಟ್ ಕಮೆಂಟ್ ಮಾಡೋರು ಹಾಗೆ ಮಾಡ್ತಾನೆ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ನಾನು ಬ್ಯಾಡ್ ಕಮೆಂಟ್ ಬಗ್ಗೆ ತಲೆ ಎದಕ್ಕೆ ಕೆಡ್ಸ್ಕೊಂಡಿನಂದ್ರೆ ಯೂಸ್ಗೋಸ್ಕರ ಮಾಡ್ತೀನಂತಂದ್ರಲ್ಲ, ಇಲ್ಲ ಈ ಥರ ಮಾಡಬೇಡ್ರಿ ಸರಿ ಅನ್ಸಲ್ಲ ಅಂದಿದ್ರೆ ನಾನು ಅಷ್ಟು ನನಗೇನು ಏನು ಅನಿಸ್ತಿತ್ತಿಲ್ಲ, ಅವ್ರಿಗೆ ಸರಿ ಐತೆ ಬಿಡಪ್ಪ ಎದಕ್ಕೆ ತಲೆ ಕೆಡ್ಸ್ಕೋದಂತೇಳಿ. ಬಟ್ ಈ ಥರ ಅಂದ್ಬಿಟ್ರೆ ನನಗೇನು ಅನಿಸ್ತಲ್ಲ, ಜೀವನ ಅಂದ್ರೆ ಏನು ಬರೀ ಯೂಸ್ಗೋಸ್ಕರನೇ ಎಲ್ಲ ಮಾಡ್ತಾರಂತ ಅನ್ಕೊಂಡ್ಬಿಟ್ಟಾರ ಅವರು. ಏನು ಯೂಟ್ಯೂಬ್ ಇದ್ದಿದ್ದಿಲ್ಲ ಅಂದರೆ ನಾವು ಬದುಕಂಗೆ ಇಲ್ಲ. ಏನೋ ಯೂಟ್ಯೂಬ್ ಮಾಡೋ ಒಂದು ಉದ್ದೇಶನೂ ಅದನ್ನೇ ರೀ. ಬೆಳಗ್ಗೆಯಿಂದ ಚಂತನ ಮನ್ಯಾಗ ಹಿಂಗೆ ಕುಂತಿರ್ತೀನಲ್ಲ, ಅದಕ್ಕೆ ಸ್ವಲ್ಪ ಯೂಟ್ಯೂಬಿಂದ ಮಾತಾಡೋದು ಮತ್ತು ನಮಗೊಂದು ಒಳ್ಳೆ ಒಳ್ಳೆ ಕಮೆಂಟ್ ಬಂದ್ರೆ ಖುಷಿ ಆಗ್ತೈತೆ ಅಂಥೇಳಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಅಷ್ಟೇ. ನಾನು ಇಡೀ ಜೀವನದೊಳಗೆ ನಾನು ಯೂಟ್ಯೂಬ್ ಮಾಡ್ಕೊಂಡೆ ಬಂದಿದ್ದೀನಿ. ನಾನು ಆ ಥರ ಹೇಳ್ಬೇಕಿತ್ತಂದ್ರೆ ರೀ, ನಮ್ಮ ಮನೆಯವ್ರ ಬಗ್ಗೆ ಕೆಟ್ಟದಾಗಿ ಇಪ್ಪತ್ತು ವರ್ಷದಿಂದ ನಮ್ಮ ಮನೆಯವ್ರ ಬಗ್ಗೆ ಎಲ್ಲರೂ ಒಳ್ಳೇದಂತಲೇ ಹೇಳ್ಕೊಂತ ಬಂದ್ರೆ, ಯಾಕಂದ್ರೆ ನಾನು ಎಲ್ಲನೂ ಸಹಿಸ್ಕೊಂಡು ಹೊಟ್ಟೆಗೆ ಇಟ್ಕೊಂಡೇ ಬಂದಿದ್ದೀನಿ. ಇವಾಗೇನು ನಾನು ಜಾಸ್ತಿ ಹೇಳಕ್ಕೆ ಹೋಗಿಲ್ಲ, ಸುಮ್ಮನೆ ನನಗಿಷ್ಟು ಬೇಜಾರು ಆಕೈತಿ ಹಿಂಗೆ ಮಾಡ್ತಾರಂತ ಅಷ್ಟೇ ಹೇಳಿದ್ದು. ಬಟ್ ಹಿಂಗೆ ಬೈತಾರೋ ಹಂಗೆ ಬೈತಾರೋ ಹಂಗೆ ಅಂತಾರೋ ಎಷ್ಟೆಷ್ಟೆಲ್ಲ ಅನುಭವಿಸಿದ್ದೀನಿ ನಾನು. ರಾತ್ರಿ ಹನ್ನೆರಡು ಒಂದು ಗಂಟೆ ಮೂರು ಗಂಟೆ ತನಕನೂ ಕಾಯ್ದಿದ್ದೀನಿ ಅವ್ರ ಸಲಿಂದ. ಬಟ್ ಅವ್ರು ಯಾವತ್ತೂ ಅರ್ಥ ಮಾಡ್ಕೊಂಡಿಲ್ಲ. ಅದನ್ನೂ ಹೋಲ್ ಬಿಡ್ರಿ, ಆದ್ರೆ ಮಕ್ಕಳ ಅಂದ್ರೆ ಅರ್ಥ ಮಾಡ್ಕೊಂಡು ಮಕ್ಕಳ ಖುಷಿಗೋಸ್ಕರ ಅರ್ಥ ಮಾಡ್ಕೋಬೇಕಲ್ರಿ.
ಆಯ್ತು ರೀ. ಈ ಥರ ಇನ್ನೊಂದ್ಸಲ ಪ್ಲೀಸ್ ಈ ಥರ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಮೊದಲೇ ನೊಂದಿದ್ದೀನಿ ನಾನು, ಇನ್ನಷ್ಟು ನೋಯ್ಸಕ್ಕೆ ಹೋಗ್ಬೇಡ್ರಿ ಅಂತ ಕೇಳ್ಕೊಂತೀನಿ ರೀ. ಎಲ್ಲರಿಗೂ ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ.